ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆ, ಗುರುಗಳೇ, ಸಾಕಷ್ಟು ಜನಕ್ಕೆ ನಾವು ಏನೇ ಅವ್ರಿಗೆ ಕೊಟ್ಟರು ಕೂಡ ಅವರು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿರಲ್ಲ. ಉದಾಹರಣೆಗೆ, ಮಗಳನ್ನು ನಾನು ಅಳಿಯನ್ ಕೊಟ್ಟಿದ್ದೀನಿ, ಆದರೆ ಅವನು ಅಕ್ಸೆಪ್ಟೇ ಮಾಡ್ಕೊಂಡಿಲ್ಲ. ಹೆಂಡತಿ ಅಂತ ಇಡೀ ಸಮಾಜ ಎಲ್ಲ ಕರೆದು ಒಂದು ಅದ್ಭುತವಾಗಿ ಫಂಕ್ಷನ್ ಮಾಡಿ ಚೌಲ್ಟ್ರಿಲಿ ಮದುವೆ ಮಾಡಿ ಅವನ್ನ ನನ್ನ ಹೆಂಡತಿ ಇವಳು ಅಂತ ಅಕ್ಸೆಪ್ಟೇ ಮಾಡಿಲ್ಲ. ಈ ರೀತಿ ಇರೋರಿಗೆ ಯಾವ ರೀತಿ ತಿದ್ದಬೇಕು, ಅವ್ರನ್ನ ಯಾವ ರೀತಿ ಪರಿವರ್ತನೆ ಮಾಡಬೇಕು, ದಯಮಾಡಿ ತಿಳಿಸ್ಕೊಡಿ ಅಂತ. ಸ್ನೇಹಿತರೆ, ಇದಕ್ಕೆ ರಿಲೇಟೆಡ್ ಆದಂಗೆ ಸಾಕಷ್ಟು ಪ್ರಶ್ನೆಗಳು ಕೇಳಿದ್ದಾರೆ. ಎಷ್ಟೊಂದು ಜನ ಅವರ ಮನಸ್ಥಿತಿ ಪರಿಸ್ಥಿತಿಗಳನ್ನು ಹೇಗೆ ಇಟ್ಕೊಂಡಿರ್ತಾರೆ ಅಂದರೆ, ವಿಚಿತ್ರವಾಗಿ, ವಿಭಿನ್ನವಾಗಿ, ವಿಶೇಷವಾಗಿ ಆಲೋಚಿಸುವಂತಹ, ಜೀವಿಸುವಂಥ ಪ್ರಾಣಿಗಳಿವರೆಲ್ಲ. ಈ ಇಪ್ಪತ್ತು ವರ್ಷದಲ್ಲಿ ನಿಜವಾಗ್ಲೂ ಒಂದು ಹತ್ತು ಹದಿನೈದು ಸಾವಿರ ಕೇಸುಗಳು ಬಹಳ ವಿಭಿನ್ನವಾಗಿದೆ, ವಿಚಿತ್ರವಾಗಿದೆ, ವಿಶೇಷವಾಗಿದೆ. ಅದನ್ನು ಈಗಲೂ ನೆನೆಸ್ಕೊಂಡ್ರೂ ಕೂಡ ನಗು ಬರ್ತದೆ. ಆ ರೀತಿ ವ್ಯಕ್ತಿತ್ವದವರು, ವ್ಯಕ್ತಿತ್ವ ಅನ್ಬಾರ್ದು ಅದಕ್ಕೆ, ವ್ಯಕ್ತಿಗಳು, ವ್ಯಕ್ತಿಗಳು ಅನ್ನೋದಕ್ಕಿಂತ ಪ್ರಾಣಿಗಳವರು, ಮನುಷ್ಯನ ರೂಪದಲ್ಲಿರುವಂತಹ ಪ್ರಾಣಿಗಳು, ಮೃಗಗಳು, ವ್ಯಾಘ್ರ ಮೃಗಗಳು. ಇವರು ಎಂಥ ದಡ್ಡರು, ಅಜ್ಞಾನಿಗಳು, ಮೂರ್ಖರು, ಶತಮೂರ್ಖರು, ಮುಟ್ಟಾಳ್ರು ಇವರು ಅಂತಂದರೆ ಖಂಡಿತವಾಗ್ಲೂ ಒಬ್ಬನಿಗೆ ಈಗ ಇವ್ರ ಯಜಮಾನ್ರು ಹೇಳ್ದಂಗೆ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದ. ಮದುವೆ ಆಯಿತು. ಮೊದಲನೇ ಸಲ ಮದುವೆ ಆದಮೇಲೆ ಏನೋ ಅವಳ ಹೆಂಡತಿಗೆ ಎದೆ ನೋವು ಬಂತು. ಹೃದಯಾಲಯಕ್ಕೆ ಕರ್ಕೊಂಡೋದ, ಎಲ್ಲ ಟೆಸ್ಟ್ ಮಾಡ್ದ. ಏನೋ ಅವಳಿಗೆ ಅದು ಆಂಜಿಯೋಗ್ರಾಫಿನ ಏನೋ ಹೇಳ್ತಾರೆ, ಅದನ್ನು ಮಾಡಿಸ್ಬೇಕು ಅಂತ ಹೇಳಿದ್ರು. ಅದಾದಮೇಲೆ ಅತ್ತೆ ಮಾವಂಗೆ ಫೋನ್ ಮಾಡಿ, ಈ ಥರ ಅವಳಿಗೆ ಎದೆ ನೋವ್ತಿತ್ತಂತೆ, ಹಂಗಾಗಿ ಹಿಂಗೆ ಹಿಂಗೆ ಕರ್ಕೊಂಡು ಬಂದೆ, ಹಿಂಗೆ ಮಾಡಿಸ್ದೆ, ಇಷ್ಟು ದುಡ್ಡಾಯಿತು ಅಂಥೇಳಿ ಮಾವನಿಗೂ ಅತ್ತೆಗೂ ಫೋನ್ ಮಾಡಿ ಹೇಳ್ತಾನೆ. ಹೌದಾ, ಅಯ್ಯೋ ಪಾಪ ನನ್ನ ಮಗಳಿಗೇನೋ ಎದೆ ನೋವು ಇರ್ಬೋದು ಅಂದ್ಬಿಟ್ಟು ಅವರು ಎಲ್ಲ ಮಾಡ್ತಾನೆ. ಸೊ ಬಿಲ್ ಆಗಿದ್ದನ್ನು ಕಳಿಸ್ತಾರೆ ಪಾಪ, ಇಷ್ಟು ಬಿಲ್ ಆಯಿತು ಅಂತ. ಏನೋ ಮೊದಲನೇ ಸಲ ಹೊಸ್ದಾಗಿ ಅಳಿಯ ಹೇಳ್ತಾವನೆ ಅಂತ. ಎರಡನೇ ಸಲ ಮತ್ತೆ ತಿರ್ಗಾ ಏನೋ ಹುಷಾರಿರ್ಲಿಲ್ಲ, ಅವಳಿಗೆ ಟೈಫಾಯ್ಡ್ ಬಂದ್ಬಿಟ್ಟಿದೆ, ಹಾಸ್ಪಿಟ್ಲಿಗೆ ಹೋಗಿ ಒಂದು ಮೂರು ದಿವಸ ನರ್ಸಿಂಗ್ ಹೋಮ್ಗೆ ಅಡ್ಮಿಟ್ ಮಾಡ್ತಾನೆ. ಮತ್ತೆ ತಿರ್ಗಾ ಫೋನ್ ಮಾಡಿ, ಅತ್ತೆ ನಿಮ್ಮ ಮಗಳಿಗೆ ಹಿಂಗೆ ಹುಷಾರಿರ್ಲಿಲ್ಲ, ನನ್ನ ಹೆಂಡ್ತಿಗೆ ಅಂತ ಹೇಳಲ್ಲ ಅವನು, ನಿಮ್ಮ ಮಗಳಿಗೆ ಹುಷಾರಿರ್ಲಿಲ್ಲ, ನಾನು ತಗೊಂಡೋಗಿ ಆಸ್ಪತ್ರೆಗೆ ತರಿಸಿದ್ರೆ ಇಲ್ಲಪ್ಪ ಅವಳಿಗೆ ಟೈಫಾಯ್ಡ್ ಬಂದ್ಬಿಟ್ಟಿದೆ, ಇಲ್ಲೇ ನರ್ಸಿಂಗ್ ಹೋಮ್ಗೆ ಅಡ್ಮಿಟ್ ಮಾಡು ಅಂತಂದೆ. ನಾನು ಕೆಲ್ಸಕ್ಕೆ ರಜಾ ಹಾಕಿ ಅಡ್ಮಿಟ್ ಮಾಡಿದ್ದೀನಿ, ಇಷ್ಟು ಬಿಲ್ ಆಯಿತು. ಬಿಲ್ ತೊಗೊಂಡೋಗಿ ಅತ್ತೆಗೆ ವಾಟ್ಸಪ್ ಮಾಡ್ತಾನೆ, ಇಷ್ಟು ಬಿಲ್ ಆಯಿತು ಅಂತ. ಮೊದಲನೇ ಸಲನೂ ಅವರೇ ಕೊಟ್ಟರು, ಎರಡನೇ ಸಲನೂ ಇವರೇ ಕೊಟ್ಟರು. ಸೊ ಹೀಗೆ ಒಂದು ಮೂರು ತಿಂಗಳು ಕಳೀತು. ಅದಾದಮೇಲೆ ಅವನು ಏನೇ ಹೋದ್ರು ಕೂಡ, ಎಲ್ಲೇ ಹೋದ್ರು, ಅವಳಿಗೆ ಏನೇ ಖರ್ಚು ಮಾಡಿದ್ರು ಕೂಡ ಅದನ್ನು ಅತ್ತೆ ಮಾವನಿಗೆ ಹೇಳ್ತಾ ಇದ್ದ.
ನನಗೆ ನಾನು ಒಡವೆ ಅಂಗಡಿಗೆ ಹೋಗಿದ್ದೆ, ಇವಳಿಗೆ ಇಷ್ಟು ಒಡವೆ ಕೊಡಿಸ್ದೆ, ಒಂದು ಲಕ್ಷ ರೂಪಾಯಿ ಬಿಲ್ ಆಯಿತು. ಅವರು ಇವಾಗ ಹೆಂಗೆ ಮಾಡ್ತಾರೆ, ಹಾಸ್ಪಿಟ್ಲ್ಗೇನೋ ಕೊಟ್ಟರು, ಈಗ ಬಿಲ್ ಕೊಟ್ಟಿದ್ದಾನೆ ಅವನು ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಒಡವೆ ಕೊಡಿಸ್ತಿದ್ದೀನಿ ಅಂತ. ಈಗ ಅವ್ರು ಕೊಡಬೇಕಾ ಬೇಡವಾ? ಅಪ್ಪ ಅಮ್ಮ ಯೋಚನೆ ಮಾಡ್ತಾವ್ರು, ಕೊಡ್ಲಾ ಬೇಡವಾ ಅಂತ. ಅವ್ರು ಕೊಡಲಿಲ್ಲ. ಅದಾದ್ಮೇಲೆ ಮತ್ತೆ ತಿರ್ಗ ಯಾವುದೋ ಒಂದು ಹೋಟ್ಲಿಗೆ ಕರ್ಕೊಂಡೋದ, ಫೈವ್ ಸ್ಟಾರ್ ಹೋಟ್ಲಿಗೆ, ಈ ಥರ ಮ್ಯಾರಿಯಟ್ ಹೋಟ್ಲಿಗೆ ಬಂದಿದ್ದೀರಿ, ಎಲ್ಲ ಬಿಲ್ ಇಷ್ಟ ಆಯಿತು, ಒಂದು ಏಳು ಸಾವಿರ ರೂಪಾಯಿ ಬಿಲ್ ಕಳಿಸ್ದ. ಪ್ರತಿ ಸಲ ಹೆಂಡತಿ ಇವನು ಏನೇ ಖರ್ಚು ಮಾಡಿದ್ರು ಗಂಡ ಹೆಂಡತಿಗೆ, ನಿಮ್ಮ ಮಗಳಿಗೆ ಈ ರೀತಿ ತಕ್ಕೊಟ್ಟೆ, ನಿಮ್ಮ ಮಗಳಿಗೆ ಈ ರೀತಿ ಮಾಡಿದೆ, ಇಷ್ಟು ಬಿಲ್ ಆಯಿತು ಅಂದ್ಬಿಟ್ಟು ಬಿಲ್ ಕಳ್ಸೋನು. ಇವನು ಎಂಥ ಅಳಿಯ ಇರಬಹುದು ಯೋಚನೆ ಮಾಡಿ, ಇವನ ಇಂಟೆನ್ಷನ್ ಏನಿರ್ಬೋದು ಯೋಚನೆ ಮಾಡಿ. ಈ ಬಿಲ್ ಕಳ್ಸಿದ್ರೆ ಅವ್ರು ಏನು ತಿಳ್ಕೊಳ್ಬೇಕು ಅತ್ತೆ ಮಾವ ಯೋಚನೆ ಮಾಡಿ. ಈಗ ಏನೋ ಒಂದ್ಸಲ ಹಾರ್ಟ್ ಅಂಜಿಯೋಗ್ರಫಿ ಮಾಡಿಸಿದ ಬಿಲ್ ಕೊಟ್ಟರು, ಒಂದು ನಲ್ವತ್ತು ಸಾವಿರನ ಐವತ್ತು ಸಾವಿರನ ಆಯಿತು. ಅದಾದಮೇಲೆ ನೆಕ್ಸ್ಟು ಟೈಫಾಯ್ಡ್ ಬಂದಿತ್ತು, ಅದೊಂದಷ್ಟು ಬಿಲ್ ಕೊಟ್ಟರು. ಈಗ ಒಡವೆ ಕಳ್ಸಿರೋದು ಬಿಲ್ ಕಳ್ಸವನೆ. ಈಗ ನೆಕ್ಸ್ಟ್ ಅವರು ಏನೇನು ಗಿಫ್ಟ್ ಕೊಟ್ಟಿದ್ದ ಅದನ್ನೆಲ್ಲ ಬಿಲ್ ಕಳ್ಸವನೆ. ಇನ್ನು ಇವ್ನಿಗೇನಾದರೂ ಮದುವೆ ಆಗಿ ಮಕ್ಕಳಾದರೆ ನನ್ನ ಹತ್ರ ಅವ್ರು ಬರಲಿಲ್ಲ, ಮತ್ತೆ ತಿರ್ಗಾ ಬರಲಿಲ್ಲ, ನನಗೆ ತಲೆ ಕೆಟ್ಟೋಯ್ತು ಅವ್ರಿಗೆ. ಅವ್ರ ಅತ್ತೆ ಮಾವ ಬಂದಿದ್ರು, ಅವ್ರಿಗೆ ನಾನು ಅವ್ರಿಗೆ ಸ್ವಲ್ಪ ಯಾವ ರೀತಿ ಇದನ್ನು ಹ್ಯಾಂಡಲ್ ಮಾಡೋದು ಅಂತ ಹೇಳ್ಕೊಟ್ಟೆ. ಬಟ್ ಗಂಡ ಹೆಂಡತಿ ಬರಲಿಲ್ಲ, ಹೆಂಡತಿ ಅಂತೂ ಬರಲೇ ಇಲ್ಲ. ಹೆಂಡತಿ ಕ ಸಂಪೂರ್ಣವಾಗಿ ಗಂಡನಿಗೆ ಸಪೋರ್ಟ್ ಮಾಡ್ತಾವಳೆ, ಅಪ್ಪ ಅಮ್ಮಂಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಅಂದರೆ ಈ ಒಂದು ವಿಚಾರದಲ್ಲಿ ನೀವು ತಿಳ್ಕೊಳ್ಳಿ, ನೈಜ ಘಟನೆ ಇದು. ಮದುವೆ ಆಗಿದ್ದಾನೆ, ಮದುವೆ ಆದಮೇಲೆ ಈಕೆ ನನ್ನವಳು, ಈಗ ನನ್ನ ಅರ್ಧಾಂಗಿ, ಇವಳಿಗೆ ನಾನು ಏನೇನು ಮಾಡ್ತೀನಿ ಇದೆಲ್ಲವೂ ಕೂಡ ನನ್ನ ಸೊತ್ತು ಅಂತ ಬೇಕಾದ್ರೆ ತಿಳ್ಕೊಂಡು ಅವಳಿಗೆ ಮಾಡೋವಂಥದ್ದನ್ನು ಅವನು ಹೆಂಡತಿಯನ್ನು ಪ್ರೀತಿಸಬೇಕೇ ಹೊರತು ಹೆಂಡತಿಗೆ ಕೊಡಿಸ್ತಾ ಇರೋಂಥ ಬಿಲ್ಲು ಗಿಲ್ಲು ಎಲ್ಲ ಕೊಟ್ಬಿಟ್ಟು ಅದು ನಿಮ್ಮಗಳಿಗೆ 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 ಅಂದರೆ ಪಾಪ ಎತ್ತವ್ರಿಗೆ ಯಾವ ರೀತಿ ಆಗಬಾರ್ದು. ನಿಮ್ಮ ಮಗಳು ಅಂತಂದರೆ ಇವನಿಗೇನು ಹೆಂಡತಿ ಅಲ್ಲಿ ಇರೋವರೆಗೂ ಅಷ್ಟೇ ಅವರ ಮಗಳು ಅವಳು. ಆ ಹೊಸಲು ದಾಟ್ ಬಂದ್ಬಿಟ್ಟಿದ್ದಾಳೆ, ಈಗ ಗಂಡನ ಮನೆಗೆ ಬಂದ್ಬಿಟ್ಟಿದ್ದಾಳೆ. ಈಗ ಅವಳು ಅವ್ರ ಮಗಳಲ್ಲ, ಖಂಡಿತವಾಗ್ಲೂ ರಿಲೇಷನ್ ಆಗೇ ಇದೆ ಮಗಳೇ. ಆದರೆ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತಾರೆ, ಆ ರೀತಿ ಈಗ ಗಂಡನ ಮನೇಲಿದ್ದಾಳೆ. ಗಂಡನ ಸೊತ್ತು ಗಂಡ ಕಾಪಾಡಬೇಕು, ಆರೈಕೆ ಮಾಡಬೇಕು, ಕಾಳಜಿ ಮಾಡಬೇಕು, ಬವಣಿಕೆ ಮಾಡಬೇಕು. ಸೊ ಅವಳನ್ನು ಪ್ರೀತಿಸ್ಬೇಕು, ಬೇಕು ಬೇಡಗಳನ್ನೆಲ್ಲ ಪೂರೈಸ್ಬೇಕು. ಅದು ಬಿಟ್ಬಿಟ್ಟು ಅಲ್ಲಿಂದ ಬಂದ ನಂತರನೂ ಕೂಡ ಎಲ್ಲವನ್ನ ಬಿಲ್ ಕಳಿಸ್ತಾವನೆ ಬಿಲ್ ಕಳಿಸ್ತಾವನೆ. ಇವನ್ ಕಳಿಸ್ತಾ ಇರೋದು ಅವ್ರು ಕೊಡ್ಲಿ ಅಂತನೋ ಅಥವಾ ನಾನು ಇಂಥದ್ದು ನಿಮ್ಮ ಮಗಳಿಗೆ ಇಂತ ಇಷ್ಟಿಷ್ಟು ಖರ್ಚು ಮಾಡಿದ್ದೀನಿ ಅಂತ ಹೇಳೋದಕ್ಕೋಸ್ಕರನೋ ಗೊತ್ತಿಲ್ಲ. ಸೊ ಈ ರೀತಿ ಮೂರ್ಖರು, ಶತಮೂರ್ಖರು, ಅಜ್ಞಾನಿಗಳು ಸಮಾಜದಲ್ಲಿ ಸಾಕಷ್ಟು ಜನ ಇದ್ದಾರೆ, ಗಲ್ಗಲ್ಲಿಲ್ಲೂ ಇದ್ದಾರೆ. ಹುಡ್ಕಿದ್ರೆ ನಿಮಗೆ ಒಬ್ಬೊಬ್ರು ಸಿಕ್ಕೇ ಸಿಗ್ತಾರೆ ಇಂಥವರೆಲ್ಲ. ಇವರನ್ನ ನೀವು ಏನಂತ ಅಂತೀರ? ಅದಕ್ಕೆ ಹೇಳೋದು ವಿಚಿತ್ರವಾಗಿ, ವಿಭಿನ್ನವಾಗಿ, ವಿಶೇಷವಾಗಿರುವಂತಹ ವ್ಯಕ್ತಿಗಳೆಲ್ಲ ಇದ್ದಾರೆ ನಮ್ಮ ಸಮಾಜದಲ್ಲಿ. ಅಜ್ಞಾನದ ಲೆವೆಲಲ್ಲಿ, ಅಂದರೆ ಮೈನಸ್ ಲೆವೆಲಲ್ಲಿ, ಪ್ಲಸ್ ಲೆವೆಲಲ್ಲೂ ವಿಶೇಷವಾಗಿ ವಿಚಿತ್ರವಾಗಿ ವಿಭಿನ್ನವಾಗಿರೋರು ಇದ್ದಾರೆ. ಆದರೆ ಈ ಮೈನಸ್ ಲೆವೆಲಲ್ಲಿ ಇರ್ತಾರಲ್ಲ ಪಾಪ, ಇವರಿಂದ ಬಹಳ ಬಹಳ ಸಮಾಜಕ್ಕೆ ಹೊಡೆತ.
ಸಾಕಷ್ಟು ಜನ, ನಮ್ಮ ಒಬ್ಬರು ಸ್ನೇಹಿತರು ಒಂದು ಗಾಡಿ ಕೊಟ್ಟಿದ್ರು ನನಗೆ, ಆಶ್ರಮಕ್ಕೆ ಯೂಸ್ ಮಾಡ್ಕೊಳ್ಳಿ ಅಂತೇಳಿ ಗಾಡಿ ಕೊಟ್ಟಿದ್ರು. ಪ್ರತಿನಿತ್ಯ ಈ ಕ್ಷಣದಲ್ಲೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ, ನನಗೆ ಗಾಡಿ ಕೊಟ್ಟರು ಅಂತ. ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಆ ಗಾಡಿ ತುಂಬ ಚೆನ್ನಾಗಿದೆ ಸರ್ ಅಂತ ಗಾಡಿ ಓಡಿಸ್ದಾಗೆಲ್ಲ ಅವರನ್ನು ನೆನೆಸ್ಕೊಳ್ತೀನಿ. ಆದರೆ ಅದೇ ಗಾಡಿನ ನಾನು ಮತ್ತೊಬ್ಬನ ಕೊಟ್ಟೆ. ಅವನು ದಿನಾ ಈ ರೀತಿ ಅಜ್ಞಾನಿಗಳ ಥರ ನಾನು ಈ ಥರ ಸರ್ವಿಸ್ ಮಾಡಿಸ್ದೆ, ಇಷ್ಟು ಖರ್ಚಾಯಿತು, ಪಂಚರ್ ಆಯಿತು, ನಾನು ಅದೇನೋ ಗಾಡಿ ಸರ್ವಿಸಿಗೆ ಬಿಟ್ಟೆ, ಮಿರರ್ ಹಾಕಿಸ್ದೆ, ಸೀಟ್ ಕವರ್ ಹಾಕಿಸ್ದೆ, ಟೈರ್ ಹಾಕಿಸ್ದೆ. ನನಗೆ ಕೊಟ್ಟಂಥವ್ರು ಗಾಡಿನ ಅವ್ರಿಗೆ ಒಂದು ಮಾತಾಡಿಲ್ಲ ನಾನು. ನಿನ್ನ ಗಾಡಿ ಹಿಂಗಿದೆ ಹಂಗಿದೆ, ಹಿಂಗಾಯ್ತು ಹಂಗಾಯ್ತು ಏನೂ ಮಾತಾಡಿಲ್ಲ. ದಿನನಿತ್ಯ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆದರೆ ನನ್ನ ಹತ್ರದಿಂದ ಗಾಡಿ ತಗೊಂಡೋದವನು ದಿನಾ ಕಂಪ್ಲೇಂಟ್ ಮಾಡ್ತಾನೆ, ಇದು ಹಿಂಗಾಯ್ತು, ಇದಿಷ್ಟಾಯ್ತು, ಇದಷ್ಟಾಯ್ತು, ಇದಿಷ್ಟಾಯ್ತು. ಅವರು ನನಗೆ ಸಹಾಯ ಆಗಲಿ ಅಂತೇಳಿ ಗಾಡಿ ಕೊಟ್ಟು ಕಳಿಸಿದ್ರು. ನಾನು ಅದರಿಂದ ಒಂದಷ್ಟು ಸಹಾಯ ಪಡ್ಕೊಂಡೆ. ಅದಾದಮೇಲೆ ನಾನು ಇನ್ನೊಬ್ರಿಗೆ ಸಹಾಯ ಆಗಲಿ ಅಂತೇಳಿ ಕೊಟ್ಬಿಟ್ಟಿದ್ದೀನಿ. ಗಾಡಿ ಬಗ್ಗೆ ಅಪ್ಡೇಟ್ ಮಾಡ್ತಾ ಇರ್ತಾನೆ ಯಾವಾಗಲೂ, ಹಿಂಗಾಯ್ತು ಹಂಗಾಯ್ತು ಅಷ್ಟಾಯ್ತು ಇಷ್ಟಾಯ್ತು ಅಂತ. ನಾನಪ್ಪ ನೀನು ಗಾಡಿ ತಗೊಳಯ್ಯ, ಯಾರಿಗಾದ್ರೂ ದಾನ ಮಾಡ್ಬಿಡ, ಮಾರ್ಬಿಡ, ಕೆ ಜಿ ಲೆಕ್ಕಕ್ಕೆ ಹಾಕ್ಬಿಡ, ಪರವಾಗಿಲ್ಲ, ಯಾಕೋ ಇದನ್ನೆಲ್ಲ ಹೇಳ್ತೀಯ, ಇದನ್ನೆಲ್ಲ ಹೇಳೋ ಅವಶ್ಯಕತೆ ಇಲ್ಲ. ಇಲ್ಲ, ಪ್ರತಿ ಸಲ ಈಗಲೂ ಇಷ್ಟಾಯಿತು ಅಷ್ಟಾಯಿತು ಇಷ್ಟಾಯಿತು ಹಿಂಗಾಯ್ತು ಹಿಂಗಾಯ್ತು ಅಂತ ಲೆಕ್ಕ ಹೇಳ್ತಾರೆ. ಇಂಥ ದಡ್ಡರು ಖಂಡಿತವಾಗ್ಲೂ ಇವ್ರಿಗೆ ಅಕ್ಸೆಪ್ಟೆನ್ಸ್ ಇರಲ್ಲ. ಎದುರುಗಡೆ ಇರೋರ ಮನಸ್ಥಿತಿಗಳು ಇವ್ರಿಗೆ ಅರ್ಥ ಆಗೋದಿಲ್ಲ. ಇವರೆಲ್ಲ ಏನು ಅಂತಂದರೆ ಅವರದೇ ಆದ ಲೋಕದಲ್ಲಿ ಜೀವಿಸ್ತಾ ಇರ್ತಾರೆ. ಅವ್ರಿಗೆ ಗೊತ್ತಿರುವಷ್ಟು ಬುದ್ಧಿ ಜ್ಞಾನದಿಂದ ಇಡೀ ಜೀವನವನ್ನು ಸಾಗಿಸ್ಕೊಂಡು ಬಂದ್ಬಿಡ್ತಾರೆ. ಇವರೆಲ್ಲರೂ ಪರಮಜ್ಞಾನಿಗಳು ಅಂತ ಅವ್ರಿಗವ್ರು ಅನ್ಕೊಂಬಿಟ್ಟಿರ್ತಾರೆ. ಆದ್ದರಿಂದ ಸಮಾಜದಲ್ಲಿ ಹೇಗಿರಬೇಕು ಗೊತ್ತಿಲ್ಲ, ಸ್ನೇಹಿತರಾಗಿ ಹೇಗೆ ಕಾರ್ಯನಿರ್ವಹಿಸ್ಬೇಕು ಅದು ಗೊತ್ತಿಲ್ಲ. ಒಂದು ಕಾಮನ್ ಥಿಂಗ್, ಸಾಮಾನ್ಯ ಜ್ಞಾನ. ಸಾಮಾನ್ಯ ಜ್ಞಾನ ಮನುಷ್ಯನಿಗಿದ್ರೆ ಸ್ವರ್ಗದಂತಹ ಬದುಕನ್ನು ಬದುಕಬಹುದು. ಇನ್ನು ಪರಮಜ್ಞಾನ ಬ್ರಹ್ಮಜ್ಞಾನದ ಅವಶ್ಯಕತೆ ಇಲ್ಲವೇ ಇಲ್ಲ ಮನುಷ್ಯನಿಗೆ. ಸಾಮಾನ್ಯ ಜ್ಞಾನ ಇದ್ರೆ ಸಾಕು. ಇವ್ರಿಗೆಲ್ಲ ಸಾಮಾನ್ಯ ಜ್ಞಾನನೇ ಇಲ್ಲ ಅಂತಂದರೆ ಇವ್ರಿಗೆ ಸಾಮಾನ್ಯ ಜ್ಞಾನ ಹೇಳ್ಕೊಡೋದಕ್ಕೆ ಒಂದು ಜನ್ಮ ಬೇಕಾಗ್ತದೆ. ಈ ಜನ್ಮದಲ್ಲೇ ಸಾಮಾನ್ಯ ಜ್ಞಾನ ತಿಳಿಲಿಲ್ಲ ಅಂದರೆ ಇನ್ನು ಪರಮಜ್ಞಾನ ಯಾವಾಗ ತಿಳಿತಾರೆ? ಖಂಡಿತವಾಗ್ಲೂ ಸ್ನೇಹಿತರೆ, ಈ ರೀತಿ ಮೂರ್ಖರು, ಮುಟ್ಟಾಳರು, ಅಜ್ಞಾನಿಗಳು ಸಮಾಜ ತುಂಬ ಇದ್ದಾರೆ. ಅಲ್ಲಲ್ಲಲ್ಲಿ ನೀವು ನೋಡಬಹುದು, ನಿಮ್ಮ ರಿಲೇಟಿವ್ಸಲ್ಲಿ ನೋಡಿ, ಅಕ್ಕಪಕ್ಕದ ಮನೆಯವರಲ್ಲಿ ನೋಡಿ, ನಿಮ್ಮ ಸ್ನೇಹ ವರ್ಗದಲ್ಲಿ ನೋಡಿ. ಇವರೆಲ್ಲ ಏನು ಅಂತಂದರೆ ಸಮಾಜವನ್ನು ಆದಷ್ಟು ಗಮನಿಸಿ. ನಾನು ಸಿಕ್ಕಾಪಟ್ಟೆ ಇನ್ಡೆಪ್ತಲ್ಲಿ ಗಮನಿಸ್ತೀನಿ. ಇವ್ರು ಯಾರು ಬೆಳೆಯೋದ್ರ ಮಾತೇ ಇಲ್ಲ. ಇವರು ಇವ್ರದ್ದು ಕೇವಲ ಜೀವನ ಪರ್ಯಂತ ಒಂದೇ ಉದ್ದೇಶ, ನಾನು ಉಳಿಬೇಕಷ್ಟೆ.
ನಾನು ಉಳಿಬೇಕಷ್ಟೆ. ಆ ಉಳಿಸ್ಕೊಳ್ಳೋದಕ್ಕೆ ಅವ್ರನ್ನ ಅವ್ರು ನೋಡ್ತಾ ಇರ್ತಾರೆ, ಮತ್ತೆ ಕೆಲವರು ಅಳಿತಾ ಇರ್ತಾರೆ. ಬಟ್ ಬೆಳಿಬೇಕು ಅನ್ನೋರು ಬಹಳ ಬಹಳ ಕಡಿಮೆ ಜನ. ಆದ್ರಿಂದ ಎಲ್ಲರೂ ಇಂಥವ್ರೆ. ಇವರು ಯಾಕೆ ಬೆಳೆಯೋದಿಲ್ಲ ಅಂತಂದರೆ, ಯಾವಾಗ ಇವರಿಗೆ ಸಾಮಾನ್ಯ ಜ್ಞಾನ ಬರ್ತದೋ ಅವಾಗ ಇವರು ಬೆಳವಣಿಗೆಯ ಹಾದಿಯಲ್ಲಿ ಸಾಕ್ತಾರೆ. ಯಾವಾಗ ಸಾಮಾನ್ಯ ಜ್ಞಾನ ಬರಲ್ಲ ಇವ್ರಿಗೆ, ಇವರು ಇದ್ದಂಗೆ ಇರ್ತಾರೆ. ಹತ್ತು ವರ್ಷ ಅಲ್ಲ, ಐವತ್ತು ವರ್ಷ, ನೂರು ವರ್ಷ ಆದರೂ ಇದ್ದಂಗೆ ಇರ್ತಾರೆ. ಇವ್ರು ಯಾವುದೇ ರೀತಿ ಬದಲಾಗೋದಿಲ್ಲ. ಯಾಕೆಂದರೆ ಇವ್ರಿಗೆ ಅಜ್ಞಾನದ ಬದುಕು, ಮೂರ್ಖತನದ ಬದುಕು, ದಡ್ಡತನದ ಬದುಕು ಇವ್ರಿಗೆ ಬೇಕು. ಇದರಲ್ಲಿ ವಿಪರ್ಯಾಸ ಏನು ಅಂತಂದರೆ, ಸಾಂಗತ್ಯ ಒಡನಾಟ ಇಟ್ಕೊಂಡಿರುವಂಥವ್ರು ಬುದ್ಧಿವಂತರು, ಜ್ಞಾನಿಗಳ ಸಂಪರ್ಕದಲ್ಲಿ ಇದ್ರೂ ಕೂಡ ಈ ಥರ ದಡ್ಡತನ ಮಾಡ್ತಾರಲ್ಲ, ಇಂಥವ್ರಿಗೆ ಏನು ಹೇಳ್ತೀರ? ಪಾಪ ಕೆಲವ್ರಿಗೆ ಸಿಗದೇ ಇಲ್ಲ. ಅವ್ರಿಗೆ ಒಳ್ಳೆ ಮಾತುಗಳು ಸಿಗಲ್ಲ, ಒಳ್ಳೆ ಮಾರ್ಗದರ್ಶನ ಸಿಗಲ್ಲ, ಒಳ್ಳೆ ವಿಚಾರಗಳು ಸಿಗಲ್ಲ. ದಾಹಿಗಳವರು, ಜ್ಞಾನದಾಹಿಗಳು. ಅಂಥವ್ರು ಸಿಗದೇನೆ ಪಾಪ ಒದ್ಲಾಡ್ತಾ ಇರ್ತಾರೆ. ಸಿಕ್ಬಿಟ್ರೆ ಅವ್ರು ಪಟಾರ್ ರಾಕೆಟ್ ಹೋದಂಗೆ ಹೋಗ್ಬಿಡ್ತಾರೆ. ಇದು ಒಂದು ಕ್ಯಾಟಗರಿ ಆದ್ರೆ ಇನ್ನೊಂದು ಕ್ಯಾಟಗರಿ ಎಲ್ಲವೂ ಸಿಕ್ಕಿರ್ತದೆ. ಸಿಕ್ಕಿದ್ರೂ ಕೂಡ ದಡ್ಡತನ ಮಾಡ್ತಾರೆ, ಸಿಕ್ಕಿದ್ರೂ ಕೂಡ ಮೂರ್ಖತನದಲ್ಲೇ ಇರ್ತಾರೆ, ಸಿಕ್ಕಿದ್ರೂ ಕೂಡ ಅಜ್ಞಾನದಲ್ಲೇ ಇರ್ತಾರೆ. ಇವ್ರಿಗೆಲ್ಲ ಯಾವಾಗ ದೇವರು ಬುದ್ಧಿ ಕೊಡ್ತಾನೆ, ಜ್ಞಾನ ಕೊಡ್ತಾನೆ, ನಿಸರ್ಗ ಯಾವಾಗ ಇವರನ್ನೆಲ್ಲ ಕಾಪಾಡುತ್ತೆ ಖಂಡಿತವಾಗ್ಲೂ. ಆದ್ರಿಂದ ನನ್ನ ಅತ್ಯದ್ಭುತವಾದ ಒಂದು ಆ ಡಿವೈಡೆನ್ಸಿ ಟ್ವೆಂಟಿ ತರ್ಟಿ ಫಿಫ್ಟಿ, ಈ ಟ್ವೆಂಟಿ ಪರ್ಸೆಂಟ್ ಜನಗಳಿಗೆ ಮಾತ್ರನೇ ಇವ್ರಿಗೆ ಜ್ಞಾನೋದಯ ಆಗುತ್ತೆ. ಇನ್ನು ತರ್ಟಿ ಪರ್ಸೆಂಟ್ ಇವ್ರಿಗೆ ಬುದ್ಧಿವಂತರಾಗ್ತಾರೆ. ಇನ್ನು ಫಿಫ್ಟಿ ಪರ್ಸೆಂಟ್ ಈಗ ನಾನು ಹೇಳಿದಂತಹ ವರ್ಗದಲ್ಲಿ ಇರ್ತಾರೆ. ಖಂಡಿತವಾಗ್ಲೂ ಇದರಿಂದ ಮೇಲ್ ಬರೋದಕ್ಕೆ ಅವ್ರು ಸಾಧ್ಯವೇ ಇಲ್ಲ. Twenty percent extraordinary people overall ಎಂಟುನೂರು ಕೋಟಿ ಜನಸಂಖ್ಯೆಯಲ್ಲಿ ಟ್ವೆಂಟಿ ಪರ್ಸೆಂಟ್, ನಿಜವಾಗ್ಲೂ ಹೇಳ್ತೀನಿ, ಹೈಯೆಸ್ಟ್ ಸೂಪರ್ ಸ್ಟಾರ್ಗಳು ಇವರೆಲ್ಲ, ಎಕ್ಸ್ಟ್ರಾರ್ಡಿನರಿ ಪೀಪಲ್ಸ್. ಇನ್ನು ತರ್ಟಿ ಪರ್ಸೆಂಟ್ ಅವರು ಉಳಿದಿರ್ತಾರೆ, ಅವ್ರಿಗೆ ಬೇಕಾಗಿರೋಷ್ಟು ಪೂರ್ತಿ ಬೆಳೆದೇ ಹೋದ್ರು ಕೂಡ ಏನೋ ತಕ್ಕ ಮಟ್ಟಿಗಾದರೂ ಬೆಳೆದಿರ್ತಾರೆ. ಬಟ್ ಇನ್ನು ಫಿಫ್ಟಿ ಪರ್ಸೆಂಟ್ ಇದಾರಲ್ಲ, ಇವ್ರಿಗೆ ಯಾವುದೇ ರೀತಿ ಮಾರ್ಗದರ್ಶನ ಬೇಕಾಗಿಲ್ಲ, ಮಾರ್ಗದರ್ಶನದ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅವ್ರ ಒಳಗಡೆ ಒಂದು ಲಾಕ್ ಹಾಕ್ಬಿಟ್ಟಿರ್ತಾರೆ, ಒಂದು ಗೋಡೆ ಕಟ್ಬಿಟ್ಟಿರ್ತಾರೆ, ನಿರ್ಮಾಣಿಸ್ಕೊಂಬಿಟ್ಟಿರ್ತಾರೆ. ಇದನ್ನು ಬಿಟ್ಟು ನಾನು ಆಚೆ ಹೋಗಲ್ಲ, ನನ್ನ ಪರಿಧಿ ಇಷ್ಟೇನೆ, ಇಷ್ಟ್ರ ಒಳಗಡೆ ಯಾರಾದರೂ ಬಂದು ಹೇಳಿದ್ರೆ ಮಾತ್ರ ಅದನ್ನು ಮಾತ್ರ ಅಕ್ಸೆಪ್ಟ್ ಮಾಡ್ಕೊಳ್ತೀನಿ, ಇಷ್ಟ್ರ ಹೊರಗಡೆ ಏನಾದರೂ ಹೋದರೆ ಅದು ನನ್ನ ತಲೆಗೆ ಹೋಗಲ್ಲ, ನನ್ನ ಜೀವನಕ್ಕೆ ಬೇಕಾಗಿಲ್ಲ, ಅವಶ್ಯಕತೆ ಮಾಡ್ಬಿಟ್ಟಿರ್ತಾರೆ. ಇವರೆಲ್ಲ ಪರಿಧಿ ಒಳಗಡೆ ಇರೋಂಥವ್ರು, ಅಂದರೆ ಬಾವಿಲಿರೋ ಕಪ್ಪೆಗಳಿವರು. ಇವ್ರಿಗೆ ಬಾವಿನೇ ಪ್ರಪಂಚ. ಬಾವಿಲಿ ಎಷ್ಟು ಜ್ಞಾನ ಇದೆ, ಎಷ್ಟು ಬುದ್ಧಿವಂತಿಕೆ ಇದೆ, ಎಷ್ಟು ಅವ್ರಿಗೆ ಬೇಕು ಬೇಡಗಳು ಅದನ್ನೆಲ್ಲ ಕೇವಲ ಬಾವಿಯಲ್ಲೇ ಪೂರೈಸ್ಕೊಳ್ಳುವಂಥವ್ರು. ಈ ರೀತಿ ಇರುವಂತಹ ವ್ಯಕ್ತಿಗಳು ನಿಮ್ಮ ಮನೆಗಳಲ್ಲಿರ್ತಾರೆ, ನಿಮ್ಮ ಜೊತೆಯಲ್ಲಿರ್ತಾರೆ, ಸ್ನೇಹವರ್ಗದಲ್ಲಿ ಅಥವಾ ನಿಮ್ಮ ಕಲೀಗ್ಸ್, ಯಾರ್ಯಾರು ಸಹೋದ್ಯೋಗಿಗಳಿರ್ತಾರೆ, ಇವ್ರನ್ನ ನೋಡಬಹುದು. ಸಮಾಜದಲ್ಲೂ ಕೂಡ ನೋಡಬಹುದು, ಬಂಧು ಬಳಗದಲ್ಲಿ ನೋಡಬಹುದು, ನೆರೆಹೊರೆಯರಲ್ಲಿ ಕಾಣಬಹುದು. ಬಟ್ ಆದ್ ಸಾಧ್ಯವಾದಷ್ಟು ನೀವು ಆ ರೀತಿ ಆಗೋದಕ್ಕೆ ಪ್ರಯತ್ನ ಪಡಬೇಡಿ, ಬೆಳೆಯೋದಕ್ಕೆ ನೋಡಿ. ಅಭಿವೃದ್ಧಿ ಆಗಬೇಕು, ಸಮೃದ್ಧಿ ಆಗಬೇಕು. ಇಡೀ ಪ್ರಪಂಚದಾದ್ಯಂತ ಎಲ್ಲ ಮನುಷ್ಯನನ್ನು ಬಿಟ್ಟು ಎಲ್ಲ ಜೀವಿಗಳು, ಗಿಡಮರಗಳು ಪ್ರತಿಯೊಂದು ಬೆಳೀತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ, ಸಮೃದ್ಧಿ ಆಗ್ತಾ ಇದೆ. ಆದರೆ ಮಾನವ ಮಾತ್ರ ಇದ್ದಂಗೆ ಇರ್ತಾನೆ ಹೊರತು ಬೆಳವಣಿಗೆ ಅನ್ನೋದು ಇಲ್ಲವೇ ಇಲ್ಲ. ಎಲ್ಲರಿಗೂ ಹೇಳ್ತಾ ಇಲ್ಲ, ಈ ಒಂದು ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಹೇಳ್ತಾ ಇದ್ದೀನಿ, ಬೆಳವಣಿಗೆ ಇಲ್ಲ. ಯಾಕೆಂದರೆ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಯಾವಾಗ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅವ್ರು ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಇವ್ರು ಯಾರೂ ಬೆಳೆಯೋದಿಲ್ಲ. ಇವ್ರಿಗೆ ಇವ್ರದೇ ಆದಂತಹ ಶೈಲಿಯಲ್ಲಿ ಇವ್ರದೇ ಆದಂತಹ ಬದುಕನ್ನು ತಿದ್ದಂಥವ್ರು ಬೇಕೇ ಹೊರತು ಬೇರೆಯವ್ರು ಹೆಂಗೆ ತಿದ್ದಾರೆ ಹಂಗೆ ತಿದ್ದಿಸ್ಕೊಳಕ್ಕೆ ರೆಡಿ ಇಲ್ಲ ಇವರು. ಆದ್ರಿಂದ ಅವರು ಇರಂಗೇ ಇರ್ತಾರೆ. ಯಾವಾಗಲೂ ಒಂದು ಚೆನ್ನಾಗಿ ತಿಳ್ಕೊಳ್ಳಿ, ನಿಮಗೆ ನೀವು ಏನನ್ನು ಕೊಡದೆ ನಿಮಗೆ ಏನನ್ನು ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಮೊದಲು ಕೊಡೋದು ಕಲ್ತ್ಕೊಳ್ಳಿ, ಆಮೇಲೆ ಸಿಕ್ಕೇ ಸಿಗುತ್ತೆ. ಪ್ರೀತಿ ಕೊಡಿ, ಪ್ರೀತಿ ಸಿಗುತ್ತೆ. ದುಡ್ಡು ಕೊಡಿ, ದುಡ್ಡು ಸಿಗುತ್ತೆ. ನೀವು ಗೌರವ ಕೊಡಿ, ಗೌರವ ಸಿಗುತ್ತೆ. ನೀವು ಏನೇನು ಜಗತ್ತಿಗೆ ಕೊಡ್ತೀರಾ ರಿಟರ್ನ್ ಆಗಿ ಅದೆಲ್ಲವೂ ಕೂಡ ಎರಡರಷ್ಟು ಮೂರು ಪಟ್ಟು ಹಿಂದೆ ಬಂದೇ ಬರ್ತದೆ. ಇದನ್ನು ಮಾಡೋದು ಕಲ್ತ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ಬದುಕು ರೂಪಾಂತರಣಗೊಳ್ಳುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.